ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಹೊಸ ವರ್ಷ ಹತ್ತಿರ ಬರ್ತಾ ಇದ್ದಂತೆಯೇ ಕೊರಿಯರ್ ಕಚೇರಿ ಮೇಲೆ ಸಿಸಿಬಿ ಹದ್ದಿನ ಕಣ್ಣಿಟ್ಟಿದೆ. ಬೇರೆ ಬೇರೆ ಕೊರಿಯರ್ ಕಚೇರಿಗಳಲ್ಲಿ ಸಿಸಿಬಿ ಪರಿಶೀಲನೆ ಮಾಡಿದ್ದು, ಡ್ರಗ್ಸ್ ದಂಧೆ ಮೇಲೆ ಸಿಸಿಬಿ ಕಣ್ಣಿಟ್ಟಿದೆ. ಈ ಹಿಂದೆ ಕೊರಿಯರ್ ಮೂಲಕ ಡ್ರಗ್ಸ್ ಸಪ್ಲೈ ಆಗಿರೋ ಹಿನ್ನೆಲೆ ಈ ಬಾರಿ ಡ್ರಗ್ಸ್ ಸಪ್ಲೈಗೆ ಕಡಿವಾಣ ಹಾಕಲು ಸಿಸಿಬಿ ಪ್ಲಾನ್ ಮಾಡಿದೆ. ಶ್ವಾನದಳ ಬಳಸಿ ಪರಿಶೀಲನೆ ಮಾಡ್ತಾ ಇರುವ ಸಿಸಿಬಿ ಎಸ್ಆರ್ ನಗರದ ಕೊರಿಯರ್ ಕಚೇರಿಯಲ್ಲಿ ಪರಿಶೀಲನೆ ಮಾಡಿದೆ.
ಅಲ್ಲಿ ಬಿಟ್ಟು ಇನ್ನೊಂದ್ಸಲ ಬಿಡು. ಓಕೆ. ಮೇಲ್ಗಡೆ ಇದೆ. Search area. Very good search.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.